ಇದು ಎಲ್ಲ ಅದೇನು ತೋರ್ಸಲ್ಲ ಅವ್ರು, ಬರೀ ಪ್ರೈವೇಟ್ ಡಾಕ್ಯುಮೆಂಟ್ ಬರೀ ಕೇಳಿದಕ್ಕೆ ನನ್ ಮೇಲೆ NCR ಹಾಕಿದ್ದಾರೆ.
ಹಾಂ ಸರ್, ನೋಡಿ ಇಂಥ ಮೊನಗೆ ಗೊತ್ತಾಗತ್ತೆ.
ಯಾವ ತರ ಅಪ್ಪ ಅವರು ಆ ತರ ಮಾಡ್ತಾರ ಕೆಲಸ.
ಎಸ್ ಎಸ್ ಮೊಬೈಲ್
ನಾನ್ ಬರೀ ಕೇಳಿದಕ್ಕೆ ಅದು ನಿಜಾನ ಸುಳ್ಳ, ಅದು ಕರೆಕ್ಟ್ ಮಾಡ್ತಾ ಇರೋದು ಅಂತ ಎಲ್ಲ ಅವರೇ ಬ್ಲಾಕ್ ಮೇಲ್ ಮಾಡ್ತಾ ಇರೋದು.
ಎಲ್ಲ ಇವಾಗ ಎಲ್ಲ ಮೀಡಿಯಾ ಮುಂದೆ ಇದ್ದಾರೆ. ಇವನಿಂದ ಏನ್ ಬರ್ಬೇಕಾಗಿದೆ ನಮ್ಗೆ? 100 ರೂಪಾಯಿ ನಮ್ಗೆ ಸಂಪಾದನೆ ಮಾಡಿ, 100 ರೂಪಾಯಿ ಅವನಿಂದ ಏನ್ ಸಂಪಾದನೆ ಮಾಡಿ ನನ್
ನನ್ಗೆ ಅವ್ರ ಹತ್ರ ಏನ್ ಬರ್ಬೇಕಿತ್ತು? ನನ್ ಇಷ್ಟವರೆಗೂ ಏನ್ ಅವ್ರಿಗೆ ಕೇಳಿಲ್ಲ. ಅವ್ರು ಏನ್ ಮಾಡಿದ್ದಾರೆ, ನನ್ ಮೇಲೆ NCR ಮಾಡಿದ್ದಾರೆ.
ಸರ್, ನಿಮ್ಮ ಹೆಸರು? ಸರ್, ನಿಮ್ಮ ಹೆಸರು ಹೇಳಿ ಸರ್.
ಅಫ್ನಾನ್ ಶರೀಫ್ ಅಂತ ನನ್ ಮೇಲೆ NCR ಮಾಡಿದ್ದಾರೆ ಅವರು.
ಈಗ ಇವನ್ ಕೇಳಿ ಸಾಹೇಬ್ರೆ, ಸಾಹೇಬ್ರೆ ಒಂದ್ ನಿಮಿಷ ಅವ್ರಿಗೆ ಸ್ಟಾಪ್ ಮಾಡಿ.
ಏನಿದಕ್ಕೆ ಬರೀ ಕೇಳಿದ್ದು ಇದು ಕರೆಕ್ಟ್ ಮಾಡ್ತಾ ಇರೋದು ಅಂತ.
ಇವಾಗ
ನನ್ಗೆ ಹೊಡೆದ್ರು ಎಲ್ಲ. ಅದು ರಿಮೂವ್ ಮಾಡಿ, CCTV cameras ಎಲ್ಲ ಇದೆ ಅಲ್ವಾ, ಅದು ಕೊಡ್ಲಿ ಅವರು.
ಎಲ್ಲ ರಿಮೂವ್ ಮಾಡಿ.
ಏನಾಗಿದೆ ಅವ್ರ ಗೊತ್ತಾಗತ್ತೆ, ಅವ್ರು ಕೊಡ್ಲಿ.
ಇಂಥ ಮಗ ಹುಟ್ಟಿಸಿರೋದು ನಾವು.
ಅದೆಲ್ಲ ಕೊಡಲ್ಲ, ಬರೀ ಮಾತಾಡ್ತಾರೆ ಅವರು. ನಿಜ ಯಾರು ಹೇಳಲ್ಲ.
ಆಯ್ತು, ಇವಾಗ ಮೀಡಿಯಾ ಅವ್ರು ಏನ್ ನಿಜ ಇದೆ
ಅವ್ರ ಎವಿಡೆನ್ಸ್ ತೋರ್ಸ್ಲಿ, ನಾನ್ ಎವಿಡೆನ್ಸ್ ತೋರಿಸ್ತೀನಿ. ಅವ್ರು ಏನ್ ಮಾತಾಡಿದ್ದಾರೆ, ಅವ್ರ ಏನ್ ಅವ್ರು ತೋರ್ಸ್ಲಿ, ಅವ್ರು ತೋರ್ಸ್ಲಿ.
ನೋಡಿ ನೋಡ್ರಿ, ಎಲ್ಲ ಅವನು ಹೇಳಿ, ಅವನು ಎಲ್ಲ ಹೇಳಿ,
ಏನಾದ್ರೂ ಎವಿಡೆನ್ಸ್ ರೆಕಾರ್ಡಿಂಗ್ ಇಂದ ಎಲ್ಲ ತೋರಿಸ್ತೀನಿ, ಏನೇನಿದೆ ಅಂತ, ಏನೇನ್ ಥ್ರೆಟನ್ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ಅಂತ. ಸುಳ್ಳ ಅಂತ ಹೇಳಿ ಅವರು.
ಅಫ್ನಾನ್ ಅವರೇ, ನಿಮಗೆ ಕೊಟ್ಟಿರೋ ದುಡ್ಡು ಸುಳ್ಳ?
ಸುಳ್ಳೆ ಅವ್ರು ತೋರ್ಸ್ಲಿ. ಬ್ಯಾಂಕ್ ಅಕೌಂಟ್ ಅಲ್ಲಿ ಕಳ್ಸ್ಬೇಕಲ್ವಾ, ಬ್ಯಾಂಕ್ ಅಕೌಂಟ್ ಸ್ಟೇಟ್ಮೆಂಟ್ ಕಳ್ಸ್ಲಿ, ತೋರ್ಸ್ಲಿ.
ಎಲ್ಲ ಈ DD ಮುಖಾಂತರ ಇದೆ ನೋಡಿ, ತಗೊಳ್ಳಿ.
ನನ್ಗೆ ಓ ಅವ್ರಿಗೇನಾ? ಅದನ್ನು ಹೇಳ್ತೀನಿ, ಅದನ್ನು DD ಇದೆ ಅಲ್ವಾ, ಅದು ನೋಡಿ ಎಷ್ಟು ಅಮೌಂಟ್ಗೆ ಇದೆ, ಎಷ್ಟು ತೋರಿಸ್ತಾ ಇದಾರೆ ಅಂತ ಹೇಳಿ. ಮತ್ತೆ ಅದು DD ಯಾವ್ದು, DD ಯಾವ್ದು? ಅವ್ರದ್ದು ಲೋನ್ ತಗೊಳಕ್ಕೆ, ರೈಟ್ಸ್ ತಗೊಳಕ್ಕೆ ಅವ್ರು ಮಾಡ್ತಾ ಇರೋದು, ಅವ್ರ ತೊಂದರೆ ಕೊಡಕ್ಕೆ, ಅವ್ರಿಗೆ ತೊಂದರೆ ಕೊಡಕ್ಕೆ ಮಾಡ್ತಾ ಇರೋದು ಅವರು.
ಇಂಥ ಮಗ ಸಾಹೇಬ್ರೆ, ಎಲ್ಲ ಮೀಡಿಯಾ ಪೀಪಲ್ಗೆ, ಮಲ್ಲ, ಈ ಮೀಡಿಯಾ ಪೀಪಲ್ಗೆ ಇಂಥ ಮಗ ನಾವು ಹುಟ್ಟಿಸಿರೋದು
ಹೇಳಿ.
ಅದು ನಾನ್ ಈ ತರ ಮಾತಾಡ್ಬೇಕಂದ್ರೆ ಅವ್ರ ಕೇಳಿ ಏನ್ ಮಾಡಿದ್ದಾರೆ ಅಂತ.
ಎಲ್ಲ ನಿಮ್ಗೆ ಸತ್ಯಾಂಶ ಗೊತ್ತಾಗ್ತಾ ಇದೆ. ಏನ್ ಮಾಡ್ಬೇಕು?
ಅಷ್ಟು ನನ್ ಮೇಲೆ NCR ಹಾಕಿದ್ದಾರೆ, ನನ್ ಮೇಲೆ NCR ಹಾಕಿದ್ದಾರೆ.
50-60 ಕೋಟಿ ಖರ್ಚು ಮಾಡಿ.
ನನ್ ಮಗ ಇದ್ದಿ ಅವ್ರು ಅಷ್ಟು ಚಿಕ್ಕ ಕೆಲಸ ಮಾಡಿದ್ದಾರೆ ನೋಡಿ. ಅದು ಏನು ನೋಡಲ್ಲ ನೀವು. ನಾನ್ ಸದ್ಯಕ್ಕೆ ರಾಂಗ್ ಕಾಣಿಸ್ತೀನಿ, ಬಟ್ ನೀವೇ ಯೋಚನೆ ಮಾಡಿ, ಯಾರಾದ್ರೂ ಮಗನ್ಗೆ ಮೇಲೆ NCR ಹಾಕ್ತಾರ?
ಅಲ್ಲ, ಯಾವುದೇ ತಂದೆ ತಾಯಿ ಮಗುನಿಗೆ ಒಳ್ಳೇದಾಗ್ಲಿ ಅಂತಾನೆ ಬಯಸೋದು.
ಹಾ,
ನೀವು ತಂದೆಗೆ ಅನುಕೂಲ ಆಗೋ ತರ ಮಾತಾಡ್ಬೇಕಲ್ವಾ?
ಇಲ್ಲ, ಅದು ಎವಿಡೆನ್ಸ್ ನಿಮ್ಮ ಹತ್ರ ಇದೆಯಾ? ಅದು ಎವಿಡೆನ್ಸ್ ಅಲ್ಲಿದೆ, ಅದು ತಗ್ಸಿ.
ಅಲ್ಲ, ಈಗ ಯಾವುದೇ ತಂದೆ ತಾಯಿ ಕೆಟ್ಟದ್ ಮಾಡ್ಬೇಕು ಅಂತ ಮಗುನಿಗೆ ಬಯಸಲ್ಲ.
ಇಲ್ಲ ಇಲ್ಲ, ಅದು ತಗ್ಸಿ ನೀವು ಫಸ್ಟ್.
ಏ ತೆಗಿಯ ತೆಗಿಯ, ಅದು ಎವಿಡೆನ್ಸ್ ಏನಿದೆ ಅಂತ ತೆಗಿಯ ಕೇಳಿ ಒಂದಿನ
ಅದು ಅದಿದೆ ಮತ್ತೆ ಕೆಳಗಡೆ ಎರಡೂನು ಇನ್ಸಿಡೆಂಟ್ ಆಗಿರೋದು ನೀವು ನಿಮ್ಗೆ ಗೊತ್ತಾಗುತ್ತೆ.
ಅದು ಅವರು ತಂದೆನೇ ತಾನೆ, ನಿಮಗೆ ಬೇರೆ ತಂದೆ ಇಲ್ಲ, ಇವ್ರು ಒಬ್ರೇನೆ ತಾನೆ ತಂದೆ.
ಕೇಳಿ ಕೇಳಿ.
ಇಲ್ಲ, ನಾನ್ ಏನ್ ಮಾಡಿದ್ನಿ ಅದ್ ತೋರ್ಸ್ಲಿ.
ತಂದೆ ಮಗನ ನಡುವೆ ಪ್ರೀತಿ
ಇಲ್ಲ, ಅವರು ಹೇಳ್ತಾ ಇದ್ದಾರೆ ಅಲ್ವಾ?
ಹೊಡ್ದಿದ್ದಾನೆ ನನ್ಗೆ, ನನ್ಗೆ ಹೊಡೆದಿದ್ದಾನೆ.
ಇಲ್ಲ, ಹೇಳ್ತಾ ಇದ್ದಾರೆ ಅಲ್ವಾ, ನಾನ್ ಏನ್ ಮಾಡಿದೀನಿ ಅದು ತೋರ್ಸ್ಲಿ.
ಸುಮ್ಗೆರಪ್ಪ,
ಅವ್ರು ಹೇಳ್ತಾ ಇದಾರೆ ಅಲ್ವಾ, ಅದು ತೋರ್ಸ್ಲಿ.
ನನ್ಗೆ ಹೊಡೆದಿದ್ದಾನೆ,
ಇಲ್ಲ, ಅದು ತೋರ್ಸ್ಬೇಕು, ಎವಿಡೆನ್ಸ್ ಬೇಕು.
ಅಲ್ಲ, ನೀವು ತಂದೆ ಮೇಲೆ ಕೈ ಮಾಡಿದ್ದೀರಾ?
ಎವಿಡೆನ್ಸ್ ತೋರ್ಸಿ. ಇದೆ ಅಂತ ಇಲ್ಲ, ಎಲ್ಲ ಇಲ್ಲೇ ಆಗಿರೋದು, ಇಲ್ಲೇ ಮತ್ತೆ ಕೆಳಗಡೆ. ಅವ್ರು ನನ್ಗೆ ಹೊಡೆದಿರೋದು. ನಾನ್ ಯಾಕೆ, ನಾನ್ ಬರೀ ಕೇಳಿದಕ್ಕೆ ಯಾಕೆ ಮಾಡ್ತಾ ಇದಾರ, ಇದು ರಾಂಗ್ ಅಂತ.
ನನ್ಗೆ ಅವನ್ಗೆ ಹೊಡಿಯಕ್ಕೆ
ರಿಲೇಶನ್ಶಿಪ್ ಕೆಟ್ಟಾಗತ್ತೆ ಅಂತ ಅದು ರಾಂಗ್ ಕೇಳಿದ್ದು.
ಸಮಾಧಾನ
ಅಫ್ನಾನ್ ಅವರೇ,
ಇಲ್ಲ, ಸಮಾಧಾನನೇ ಕೇಳಿದ್ದು ಸರ್.
ಕೇಳ್ಬೇಕಲ್ಲ ಸರ್. ನೀವು ಕೈ ಮಾಡಿದ್ದೀರಾ ಅಂತ ಅವ್ರು ಆರೋಪ ಮಾಡ್ತಾ ಇದ್ದಾರೆ.
ಇದು ಅವ್ರು ಹೊಡೆದಿದ್ದು ಸರ್, ಅದು ತೋರ್ಸ್ತಾರೆ, ಆ ತರ ಹೇಳ್ತಾರೆ ಅವರು.
ತಂದೆ ಹೊಡೆಯಕ್ಕೆ ಹಕ್ಕಿದೆ.
ಹಾಗಿದ್ರೆ
ನಿಜ ಏನು ಆಗಿದೆ ಅದು ನೋಡ್ಬೇಕಂದ್ರೆ ಎವಿಡೆನ್ಸ್ ನೋಡಿ.
ಅಫ್ನಾನ್ ಅವರೇ, ಇಲ್ಲಿ ದೊಡ್ಡ ಆರೋಪ ಅಂದ್ರೆ ದುಡ್ಡಿನ ವಿಷಯಕ್ಕೆ ಆರೋಪ ಆಗ್ತಾ ಇರೋದು. ದುಡ್ಡು ಕೊಟ್ಟಿರೋದು ನಿಮಗ್ ಸುಳ್ಳ?
ಅವನ್ಗೆ ಸುಳ್ಳು, ಅವನ್ಗೆ ಕೊಟ್ಟಿಲ್ಲ, ಅವನ್ ಕೊಟ್ಟಿದ್ದು, ಅವನ್ ಮಾವನ್ ಕೊಟ್ಟಿರೋದು.
ನನ್ಗೆ ಏನು ದೊಡ್ಡ ದುಡ್ಡು ಕೊಟ್ಟಿಲ್ಲ.
ನಿಮ್ಮ
ಮತ್ತೆ ಇನ್ನೊಂದು ಹೇಳ್ತೀನಿ, ಅದು ಒಂದ್ ಪ್ರಾಪರ್ಟಿ ಪರ್ಚೇಸ್ ಮಾಡಕ್ ಹೋದ್ರು ಪಟೇಲಿಂದ. ಓಕೆ, ಅವ್ರ ಪಟೇಲ್ ಏನ್ ಮಾಡಿದ್ರು, ಸ್ವಲ್ಪ ದುಡ್ಡು ತಕೊಂಡ್ಬಿಟ್ಟು ಆಮೇಲೆ ಉಲ್ಟಾ ಆಗ್ಬಿಟ್ರು. ಮತ್ತೆ ಅಪ್ಪ ಹತ್ರ ಏನು ಡಾಕ್ಯುಮೆಂಟ್ ಇರ್ಲಿಲ್ಲ. ಅದಕ್ಕೆ ಅವ್ರು ಏನ್ ಟರ್ಮ್ಸ್ ಹೇಳಿದ್ರು ಎಲ್ಲದಕ್ಕೆ ಅಗ್ರಿ ಮಾಡಿದ್ರು ಅವರು. ಎಲ್ಲದಕ್ಕೆ ಅಗ್ರಿ ಮಾಡಿದ್ರು.
ಯಾರು?
45 ಕ್ರೋಸ್ ಅಂತ ಫಸ್ಟ್ ಅಗ್ರಿಮೆಂಟ್ ಆಯ್ತು. ಆಮೇಲೆ ಅವ್ರಿಗೇನು ಇದೇ ತರ ಪ್ರೆಸ್ ಮೀಟ್ ಮಾಡಿ ಎಲ್ಲ ಅವ್ರು ಕರ್ದ್ಬಿಟ್ಟು ಅದೇ ಅವ್ರು ಏನ್ ಮಾಡಿದ್ರು, ಅವ್ರಿಗೆ 15 ಕ್ರೋಸ್ ಅಂತ ಮಾಡಿಫೈ ಆಯ್ತು. ಅದು ಈ ಕೋರ್ಟ್ ಆರ್ಡರ್ ಅಲ್ಲಿ ಇದೆ, ಕೋರ್ಟ್ ಮೆಮೊ ಅಲ್ಲಿ ನೀವೇ ನೋಡಿ, ಇದು ಪಾಯಿಂಟ್ ಮಾಡಿಫೈ ಆಗಿರೋದು.
ಅಲ್ಲೇ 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 ಅಲ್ಲಿ.
15 ಕ್ರೋಸ್ ಕೊಡ್ಬೇಕಿತ್ತು, ಅವ್ರು ಕೊಟ್ರು. ನನ್ನ ಫಾದರ್ ಏನ್ಲೋ ವಾಪಸ್ ಕೊಟ್ಬಿಟ್ರು. ಅಲ್ಲೇ ಟ್ರಾನ್ಸಾಕ್ಷನ್ ಮುಗೀತು.
ಫಾದರ್ ಗೀದರ್ ಅಂತ ಇಲ್ಲಿ ಹೇಳ್ಬಾರ್ದು, ಯಾರು ಕೊಟ್ಟಿದಾರೋ ನಮ್ಗೆ ಗೊತ್ತಿಲ್ಲ. ನನ್ ಮಗ ಇದ್ರೆ ನನ್ಗೆ ಬಂದು ಈ ತರ ಪ್ರೆಸ್ ಮೀಟ್ ಅಲ್ಲಿ
ಅದನ್ನು ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಯ್ತು. ಇಲ್ಲ ಇಲ್ಲ, ಆಗ್ಲೇ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಯ್ತು. ಇದೆಲ್ಲ ಬರೀ ರಿವೆಂಜ್ಗೋಸ್ಕರ, ಬರೀ ಅವ್ರದ್ದು ಡಿಫೇಮ್ ಮಾಡ್ಬೇಕು, ನನ್ಗೆ ಡಿಫೇಮ್ ಮಾಡ್ಬೇಕು.
ಈಗ ಮಗ ಇವನು ಅಲಿಯಾನು ಓಡೋಗ್ಬಿಡ್ತಾನೆ ಲಂಡನ್ಗೆ, ಲಂಡನ್ಗೆ ಅಲಿಯಾನು ಓಡೋಗ್ಬಿಡ್ತಾನೆ, ಮಾವನು ಓಡೋಗ್ಬಿಡ್ತಾನೆ.
ನಾನ್ ಯಾರಾದ್ರೂ ಮಾತವ್ರು ಕೇಳಿಲ್ಲ ಅಂದ್ರೆ ಬ್ಲಾಕ್ ಮೇಲ್ ಈ ತರಾನೇ ಮಾಡೋದು. ಇಲ್ಲ, ಇದೇ ತರ ಹೇಳೋದು ಅವರು.
ಏನೋ ಇವಾಗ ಇವನ್ ಮೇಲೆ ಇನ್ನೊಂದು FIR ಮಾಡ್ತೀನಿ ನಾನು,
ನೋಡಿ, ಇದೇ ಕೆಲಸ ಮಾಡೋದು, black ಮೇಲ್ ಇದೇ ತರ ಮಾಡೋದು.
ಇನ್ನೊಂದು FIR ಮಾಡ್ತೀನಿ. ನನ್ನ ಮನೆಯಿಂದ 25 ಕೋಟಿ ಜ್ಯುವೆಲರಿ ಗಜರಾಜ್ ಜ್ಯುವೆಲರ್ಸ್ ಇಂದ ತಗೊಂಡಿದೀವಿ.
ಇದೇ ಅದನ್ನು ಪ್ರೂಫ್ ತೋರಿಸಿ.
ಅದು
25 ಕ್ರೋಸ್ ಇದೆ ಅಂತ, 25 ಕ್ರೋಸ್ ಪೇ ಮಾಡಿದಾರೆ ಅಂತ ಅದನ್ನು ಪ್ರೂಫ್ ತೋರಿಸ್ಲಿ.
ಇವಾಗ ಇವ್ರಿಗೆ ಇವನ್ ಮಾವನ್ ಮೇಲೆ ಇನ್ನೊಂದು FIR. ನಮ್ ಜ್ಯುವೆಲರಿ ನಮ್ಮ ಮನೆಯಿಂದ ತಗೊಂಡೋಗಿರೋ ಜ್ಯುವೆಲರಿ ವಾಪಸ್ ಕೊಟ್ಟಿಲ್ಲ. 20ರಿಂದ 25 ಕೋಟಿ ಜ್ಯುವೆಲರಿ ಇದೆ, ಗಜರಾಜ್ ಜ್ಯುವೆಲರ್ಸ್ ಇಂದ ತಗೊಂಡಿರೋ ಎಲ್ಲ ಅದಕ್ಕೆ ಬಿಲ್ ಇದೆ, ಎಲ್ಲ ಇದೆ.
ಬಿಲ್ ತೋರ್ಸ್ಲಿ, ಪೇಮೆಂಟ್ ತೋರ್ಸ್ಲಿ, ಆಮೇಲೆ ಮಾತಾಡಿ.
ಇವನ್ಗೆ ಸ್ವಲ್ಪ ಸುಮ್ಮನೆ ಕೇಳಿ ಸರ್, ಅವ್ನಿಗೆ ಸಪ್ರೇಟ್ ಆಗಿ ತಗೊಳಕ್ಕೆ.
ಅವರು ಬರೀ ಹೇಳ್ತಾರೆ, ಅದು ಎವಿಡೆನ್ಸ್ ತೋರ್ಸ್ಲಿ. ಎಲ್ಲದಕ್ಕೆ ನಾರ್ಮಲಿ ಮಾಡ್ತಾರೆ, ಪೇಮೆಂಟ್ ಮಾಡ್ತಾರೆ, ಸಿಗುತ್ತೆ ಅಲ್ವಾ?
ನೀವು ಕುತ್ಕೊಳ್ಳಿ. ಹಲೋ ಸರ್.
ಈಗ ಓವರ್ ಆಲ್ ಆಗಿ.